ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಪಾಲನಹಳ್ಳಿ ಮಠದ ಶ್ರೀ ಶನೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ದಿನಾಂಕ 8/3/2024ನೇ ಶುಕ್ರವಾರದಿಂದ 11/3/2024ನೇ ಸೋಮವಾರದವರೆಗೆ ಅದ್ದೂರಿ ಮಹಾಶಿವರಾತ್ರಿ ಹಾಗೂ ಶ್ರೀ ಶನೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ದಿನಾಂಕ 8/3/2024ರಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹಲವಾರು ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಮುತ್ತಿನ ಪಲ್ಲಕ್ಕಿ ಉತ್ಸವ, ಜಾಗರಣೆ ಪ್ರಯುಕ್ತ ಹರಿಕಥೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 9/3/2024ರಂದು ಲೋಕ ಕಲ್ಯಾಣಾರ್ಥ ನವಗ್ರಹ ಹೋಮ, ಶನೇಶ್ವರ ಸ್ವಾಮಿಯ ಹೋಮ, ಸಂಜೆ 4 ಗಂಟೆಗೆ ಶನೇಶ್ವರ ಸ್ವಾಮಿಯ ಆನೆ ಅಂಬಾರಿ ಉತ್ಸವವನ್ನು ಏರ್ಪಡಿಸಲಾಗಿದೆ. ಹಾಗೂ ರಾತ್ರಿ ಅರುಂಧತಿ ಕೃಪಾಪೋಷಿತ ನಾಟಕ ಮಂಡಳಿ ಮಹಿಳೆಯರಿಂದ ಕುರುಕ್ಷೇತ್ರ ನಾಟಕ. ದಿನಾಂಕ 10/3/2024ರಂದು ಉಚಿತ ಸಾಮೂಹಿಕ ವಿವಾಹ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ. ದಿನಾಂಕ 11/3/2024ರಂದು ಸಂಜೆ 5 ಗಂಟೆಗೆ ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವರ ನೇತೃತ್ವದಲ್ಲಿ ಹಳ್ಳಿಕಾರ್ ಎತ್ತುಗಳ ವೃಷಭೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹಲವಾರು ಗಣ್ಯರು, ರಾಜಕೀಯ ನಾಯಕರು ಆಗಮಿಸಲಿದ್ದಾರೆ ಎಂದು ಪಾಲನಹಳ್ಳಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಸಿದ್ದರಾಜ ಸ್ವಾಮೀಜಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಓಂ ಗುರುಭ್ಯೋ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ಪ್ರಯುಕ್ತ ದಿನಾಂಕ 8/3/2024 ಶುಕ್ರವಾರದಂದು ಶ್ರೀ ಶನೇಶ್ವರ ಸ್ವಾಮಿಯ ಉತ್ಸವ, ಮಂಗಳೂರು ಕುಣಿತ, ರಾತ್ರಿ ಜಾಗರಣ ಪ್ರಯುಕ್ತ ಹರಿಕಥೆಯನ್ನು ಏರ್ಪಡಿಸಲಾಗಿದೆ. ದಿನಾಂಕ 9/3/2024 ಬೆಳಗ್ಗೆ 7:30 ಗಂಟೆಯಿಂದ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಶತರುದ್ರ ಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ಆ ದಿನವೇ 5:30ಕ್ಕೆ ಸರಿಯಾಗಿ ಸಂಜೆ ಆನೆ ಅಂಬಾರಿ, ಶನೇಶ್ವರ ಸ್ವಾಮಿಯ ಆನೆ ಅಂಬಾರಿ ಉತ್ಸವ, 3048 ಜನ ಮುತ್ತೈದೆಯರಿಂದ ಏಕಕಾಲದ ಪೂಜೆ, ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಹಲವಾರು ದೇವಾರುಗಳು ಉತ್ಸವಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರಾತ್ರಿ 8:30ಕ್ಕೆ ಸರಿಯಾಗಿ ಅರುಂಧತಿ ಕಲಾಬಳಗ ಮಹಿಳೆಯವರಿಂದ ಕುರುಕ್ಷೇತ್ರ ಎಂಬತಕ್ಕಂಥ ಪೌರಾಣಿಕ ನಾಟಕವನ್ನು ನಾವು ಹಮ್ಮಿಕೊಂಡಿದ್ದೀವಿ. ದಿನಾಂಕ 10/3/2024 ಭಾನುವಾರ ಬೆಳಗ್ಗೆ 9:30ರಿಂದ 10:30ರ ತನಕ ಉಚಿತವಾಗಿ ವಿವಾಹಗಳನ್ನು ನಾವು ಮಾಡಿಸ್ತಾ ಇದ್ದೀವಿ. ವಿವಾಹ ಮಾಡಿಸಿಕೊಳ್ಳುವವರು ಸೂಕ್ತ ದಾಖಲಾತಿಯೊಂದಿಗೆ ಮಠದ ಕಚೇರಿಗೆ ಬಂದು ತಲುಪಿಸ್ತಕ್ಕಂಥದ್ದು. ಮತ್ತು ಅದೇ ದಿನವೇ 1 ಗಂಟೆಯಿಂದ 3 ಗಂಟೆವರೆಗೂ ಉಚಿತವಾಗಿ ಆರೋಗ್ಯ ಶಿಬಿರ, ಗಿಡಮೂಲಿಕಾ ಪರಿಚಯ, ಪಾರಂಪರಿಕ ವೈದ್ಯ ಸಿದ್ಧ ಪದ್ಧತಿಗಳ ಅನುಭವದ ವೈದ್ಯರೆಲ್ಲರೂ ಕೂಡ ಬರ್ತಾ ಇದ್ದಾರೆ.
ಮತ್ತು ದಿನಾಂಕ 11.3.2024ನೇ ಸೋಮವಾರದಂದು ಬೆಳಿಗ್ಗೆ ಮಾತಂಗ ಮಾಲಾಧಾರಣೆ, ವಿಶೇಷ ಶಕ್ತಿ ಹೋಮ ಮತ್ತು ಕಳಾಕರ್ಷಣ ಹೋಮ, ಆ ದಿನವೂ ಕೂಡ ಶನೇಶ್ಚರನ ಯಾಗವೂ ಕೂಡ ಜರುಗುತ್ತೆ. ಸಂಜೆ 5:30ಕ್ಕೆ ಸರಿಯಾಗಿ ಹಳ್ಳಿಕಾರ್ ವರ್ತೂರ್ ಸಂತೋಷರವರಿಂದ ವೃಷಭೋತ್ಸವ, ಎತ್ತುಗಳ ಉತ್ಸವ, ದೇವತೆಗಳ ಉತ್ಸವಗಳು ಕೂಡ ಆ ದಿನ ಜರುಗ್ತಾ ಇದೆ. ಅದೇ ರಾತ್ರಿ 8:30ಕ್ಕೆ ಸರಿಯಾಗಿ ಗಂಗೆಯ ಗೌರಿ ಅಥವಾ ಸವತಿ ಮತ್ಸರ ಎಂಬತಕ್ಕಂಥ ಪೌರಾಣಿಕ ನಾಟಕವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಸುಮಾರು ಎಷ್ಟು ಜನ ಜನಗಳು ಬರೋ ನಿರೀಕ್ಷೆ ಇದೆ?
ಹೋದ ವರ್ಷನೂ ಪ್ರತಿ ವರ್ಷವೂ ಕೂಡ ಸಾವಿರಾರು ಜನ ಬರುತ್ತೆ. ಈ ವರ್ಷ ಅದಕ್ಕಿಂತ ಹೆಚ್ಚಿಗೆ ಜನ ಬರುವಂತಹ, ಭಕ್ತರು ಬರುವಂತಹ ಸಾಧ್ಯತೆಗಳಿದೆ.
ಸಾಮೂಹಿಕ ವಿವಾಹ ಅಂತ ಹೇಳಿದ್ರಲ್ಲ, ಎಷ್ಟು ಜೋಡಿ ಆಗಿರ್ಬೋದು ಇವಾಗ?
ಈಗ 10 ಜೋಡಿಗಳಾಗಿದೆ. ಮೊದಲೆಲ್ಲ ಜಾಸ್ತಿ ಮಾಡ್ತಾಯಿದ್ದು, ಜಾಸ್ತಿ ಇದ್ದು. ಈಗ ಒಂದು 8 ವರ್ಷಗಳಿಂದ 15, 10, 20 ಈ ತರಹ ಬರುತ್ತೆ.
ವೇದಿಕೆಯ ಕಾರ್ಯಕ್ರಮ ಯಾವತ್ತು ಮತ್ತು ಯಾರ್ಯಾರು ಬರ್ತಾರೆ ಸ್ವಾಮೀಜಿ?
ವೇದಿಕೆ ಕಾರ್ಯಕ್ರಮ 9 ಮತ್ತು 11 2 ದಿವಸ ವೇದಿಕೆ ಕಾರ್ಯಕ್ರಮ ಇರುತ್ತೆ. 9ನೇ ತಾರೀಕು ನಮ್ಮ ನೆಲಮಂಗಲ ಶಾಸಕರು ಶ್ರೀನಿವಾಸರವರು, KH ಮುನಿಯಪ್ಪರವರು, ತಿಮ್ಮಾಪುರವರು, ಬಾಲಕೃಷ್ಣವರು, DK ಸುರೇಶ್ರವರು, ಇನ್ನೂ ಅನೇಕ HM ರೇವಣ್ಣನವರು, ಇನ್ನೂ ಅನೇಕ ಗೌರಿಶಂಕರವರು, ತುಮಕೂರು ಗ್ರಾಮಾಂತರ, ಇನ್ನೂ ಅನೇಕ ಗಣ್ಯಮಾನ್ಯರು ಬರುವಂತಹ ಸಾಧ್ಯತೆಗಳಿದೆ.
ಸ್ವಾಮೀಜಿ, ವರ್ತೂರ್ ಸಂತೋಷ್ ಅವರು ಬರ್ತಾ ಇದ್ದಾರೆ, ಮತ್ತೆ ಆನೆ ಅಂಬಾರಿ ವಿಶೇಷ ಈ ಸಲ, ಅದ್ರ ಬಗ್ಗೆ ಏನು ಹೇಳ್ತಾರೆ ಸ್ವಾಮೀಜಿ?
ಆನೆಂಬಾರಿ ಹೋದ ವರ್ಷನೂ ಕೂಡ ಇತ್ತು. ಈ ವರ್ಷ ವಿಶೇಷವಾಗಿ ಏನಂದರೆ ಏಕಕಾಲದ ಒಂದು ಮಹಿಳೆಯವರ ಪೂಜೆ ಇದೆ, ಮುತ್ತೈದೆಯವರ ಪೂಜೆ ಮತ್ತು ಶತರುದ್ರಯಾಗ ಇರುವ ದೆಸೆ ಈ ಬಾರಿ ಸ್ವಲ್ಪ ವಿಶೇಷವಾಗಿ ಆನೆಂಬಾರಿಯೂ ಕೂಡ ಇರುತ್ತೆ. ಅದೇ ರೀತಿ ವರ್ತೂರು ಪ್ರಕಾಶರವರು ಹೋದ ಬಾರಿಯೂ ಕೂಡ ವೃಷಭೋತ್ಸವ, ಅವರ ಹಳ್ಳಿಗಾರಿ ಎತ್ತುಗಳ ಉತ್ಸವ ಇತ್ತು. ಆದರೆ ಈ ಬಾರಿ ಅವರು ಬಿಗ್ ಬಾಸಲ್ಲಿ ಅವರದೇ ಆಗಿರ್ತಕ್ಕಂತಹ ಒಂದು ಛಾಪನ್ನು ಮೂಡಿಸ್ಕೊಂಡಿದ್ದಾರೆ. ವಿಶೇಷವಾಗಿ ಅವರು ಬರುವ ದೆಸೆ ಅನೇಕ ಭಕ್ತರುಗಳು ಮತ್ತು ಅಪೇಕ್ಷಿತರು, ಅಭಿಮಾನಿಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇದೆ.
ಸಾಮೂಹಿಕ ವಿವಾಹದಲ್ಲಿ ಏನೆಲ್ಲ ಕೊಡ್ತೀರಾ ತಮ್ಮ ಕಡೆಯಿಂದ?
ಸಾಮೂಹಿಕ ವಿವಾಹದಲ್ಲಿ ಅವರಿಗೆ ಬಟ್ಟೆ, ತಾಲಿ, ಊಟದ ವ್ಯವಸ್ಥೆ ಎಲ್ಲ ಸರ್ವ ಮದುವೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ಕೊಡ್ತೀವಿ.
ಅಂದರೆ ಪಾಲನಹಳ್ಳಿ ಮಠ ಅಂದರೆ ಅಘೋರಿಗಳೆಲ್ಲ ಬರ್ತಾರೆ, ಅದರಿಂದ ಜನಗಳು ಜಾಸ್ತಿ ಬರ್ತಾ ಇರ್ತಾರೆ ಅನ್ನೋ ಒಂದು ಇದು.
ಹೌದು,
ಈ ವರ್ಷವೂ ಕೂಡ ಅವ್ರೇನಾದ್ರು ಬರ್ತಾರಾ ಸ್ವಾಮೀಜಿ?
ಈ ವರ್ಷ ಅಘೋರಿಗಳು ಬರುವುದಿಲ್ಲ, ಅವಧೂತರುಗಳು ಬರ್ತಾರೆ. ಅನೇಕ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂತಹ ಮಠಾಧಿಪತಿಗಳು ಕೂಡ ಬರ್ತಾರೆ.
ಸ್ವಾಮೀಜಿ, ಹಲವಾರು ವರ್ಷಗಳಿಂದ ಮಹಾಶಿವರಾತ್ರಿ ಮಾಡಿದ್ರ, ಮುಂದಿನ ದಿನಗಳಲ್ಲಿ ಇನ್ನೇನಾದರೂ ಹೊಸ ಇದು ತರಬೇಕು ಅಂತ ಏನಾದರೂ ಇಷ್ಟಪಟ್ಟಿದ್ದೀರಾ ಸ್ವಾಮೀಜಿ?
ಹೌದು, ಮುಂದಿನ ದಿವಸಗಳಲ್ಲಿ ಈಗ ಆಧ್ಯಾತ್ಮ ಮತ್ತು ಧಾರ್ಮಿಕ ಮತ್ತು ನಮ್ಮ ಭರತಖಂಡದ ಅಚ್ಚುಕಟ್ಟಿನ ಅಧ್ಯಯನದ ವ್ಯಾಖ್ಯಾನದಲ್ಲಿ ಸಂಸ್ಕೃತಿ, ಸಂಪ್ರದಾಯಗಳು, ಕಲೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ಮುಂದಿನ ದಿವಸಗಳಲ್ಲಿ ವಿಶೇಷವಾಗಿ ಇನ್ನು ಶಿಕ್ಷಣಗಳ ಬಗ್ಗೆ ಒತ್ತು ಕೊಡುವಂಥದ್ದು ಮತ್ತು ಸಾಮಾಜಿಕದ ಕಳಕಳಿಗಳ ಮುಖತ್ವಗಳ ಭಾಗಿತ್ವವನ್ನು ಮುಂದುವರಿಸ್ತಕ್ಕಂಥದ್ದು ಮತ್ತು ಧಾರ್ಮಿಕವಾಗಿರ್ತಕ್ಕಂಥ ಅನೇಕ ಮತ್ತು ಸಂಸ್ಕೃತಿ ಸಂಪ್ರದಾಯಗಳ ಜೊತೆಗೆ ಧಾರ್ಮಿಕ ಸಂಬಂಧಪಟ್ಟಿರ್ತಕ್ಕಂತಹ ಅನೇಕ ಸಿದ್ಧ ಮತ್ತು ನಿಯಮಾವಳಿಗಳ ಅಚ್ಚುಕಟ್ಟಿನ ವ್ಯಾಖ್ಯಾನವನ್ನು ತರುವುದಕ್ಕೋಸ್ಕರವಾಗಿ ನಾವು ತುಂಬ ಪ್ರಯತ್ನ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಶಿವರಾತ್ರಿ ಇದಕ್ಕೆ ತಮ್ಮಿಂದ ಭಕ್ತರಿಗೇನು ಮಾಹಿತಿ ಕೊಡ್ತೀರಾ?
ಸಲಹೆ, ಒಂದು ಮಾರ್ಗದರ್ಶನ.
ಈ ಒಂದು ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಮಾಡ್ತಕ್ಕಂತಹ ಶತರುದ್ರಯಾಗ, ಆನೆ ಅಂಬಾರಿ, ಹಳ್ಳಿಗಾರ ಎತ್ತುಗಳ ವೃಷಭೋತ್ಸವ ಮತ್ತು ನಾಟಕೋತ್ಸವ ಇದೆಲ್ಲದಕ್ಕೂ ಕೂಡ ಭಕ್ತಾದಿಗಳೆಲ್ಲರೂ ಬಂದು ಆ ಭಗವಂತನ ಮತ್ತು ಅನೇಕ ದೇವದೇವಿಯರ ಕೃಪಕಟಾಕ್ಷಕ್ಕೂ ಕಲಾವಿದರನ್ನು ಪ್ರೋತ್ಸಾಹಿಸಿ ನಮ್ಮ ಭಾರತೀಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮತ್ತು ಸಮಾಜದ ಮುಖ್ಯತ್ವದ ಸಂಸ್ಕೃತಿ ಸಂಪ್ರದಾಯಗಳ ಕಟಿಬದ್ಧವಾಗಿ ನಾವೆಲ್ಲರೂ ಕೂಡ ಒಂದು ಹಿಂದೂ ಧರ್ಮದ ವ್ಯಾಖ್ಯಾನದಂತೆ ಮಾನವ ಮಾನವನಾಗಿ ಬದುಕತಕ್ಕಂತಹ ಅಷ್ಟು ಶುಚಿರ್ಭೂತವಾಗಿರ್ತಕ್ಕಂತಹ ವ್ಯಾಖ್ಯಾನಗಳಿಗೆ ತಾವೆಲ್ಲರೂ ಕೂಡ ಪಾತ್ರರಾಗ್ತಕ್ಕಂಥದ್ದು ಬಹಳ ಅಭಿನಂದನೆ.
ಒಟ್ಟಾರೆಯಾಗಿ ಈ ಭಕ್ತರಿಗೆ ಮತ್ತೆ ಮಳೆ ಬೆಳೆ ಉತ್ತಮವಾಗಿ ಆಗಿರಲಿಲ್ಲ ಸ್ವಾಮೀಜಿ ಕಳೆದ ವರ್ಷನೂ. ಈ ವರ್ಷ ಮಳೆ ಬೆಳೆ ಆಗೋಂಥದ್ದು ಮತ್ತೆ ಈ ಕಾರ್ಯಕ್ರಮ ಆದಮೇಲೆ ಏನಾದರೂ ಅನುಕೂಲ ಆಗುತ್ತೆ? ಮತ್ತೆ ವಾತಾವರಣದಲ್ಲಿ ಉಷ್ಣತೆ ಜಾಸ್ತಿ ಆಗಿದೆ, ಏನಾದರೂ ಅನುಕೂಲ ಲೋಕ ಕಲ್ಯಾಣಾರ್ಥವಾಗಿ ಆಗುತ್ತೆ ಅಂತ?
ಏನಾಗಿರುತ್ತೆ ಅಂದರೆ, ಶನೇಶ್ಚರ ಯಾವಾಗ ಮಳೆಗಳಲ್ಲಿ ಗ್ರಹಗಳಲ್ಲಿ ಏನು 9 ಗ್ರಹಗಳಲ್ಲಿ ಶನೇಶ್ಚರ ಗ್ರಹ ಮಳೆಯನ್ನು ನಡೆಸುವಂತಹ ರಾಜಗ್ರಹನಾಗಿರ್ತಾನೋ ಆವಾಗ ಅತಿ ಮಳೆಯಾಗುವಂತಹ ಸಾಧ್ಯತೆಗಳಿರುತ್ತೆ. ಹೋದ ಬಾರಿಯಲ್ಲಿ ಶನೇಶ್ಚರನ ಅಧಿಪತ್ಯ ಇತ್ತು, ಅದರ ಶನೇಶ್ಚರ ಪ್ರಧಾನಿಯಾಗಿದ್ದರು. ಹಾಗಾಗಿ ಬಹಳ ಒಳ್ಳೆ ಮಳೆ ಮತ್ತು ತುಂಬಿ ತುಳುಕ್ನಾಡ್ತಾ ಇತ್ತು. ಈ ವರ್ಷ ಬಹಳ ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಕ್ಷೇತ್ರವೂ ಕೂಡ ಶನೇಶ್ಚರನ ಕ್ಷೇತ್ರವಾಗಿರುವ ದೆಸೆ ನಾವು ಗುರುವಿನ ಪ್ರೀತ್ಯರ್ಥ ಅಂದರೆ ಶನೇಶ್ಚರನ ಗುರು ರುದ್ರ ಶಿವ. ಹಾಗಾಗಿ ಶತರುದ್ರಯಾಗವನ್ನು ಮಾಡಿದ್ದೆ ಆದರೆ ಅನೇಕ ನಮ್ಮ ಭಾರತೀಯ ಸಂಪ್ರದಾಯದ ಮತ್ತು ಸಿದ್ಧಪುರುಷರ ವ್ಯಾಖ್ಯಾನದಂತೆ ಒಂದು ಯಾಗವನ್ನು ಮಾಡಿದ್ದೆ ಆದರೆ ಒಳ್ಳೆ ಉತ್ತಮ ಮಳೆ, ಬೆಳಕು ಮತ್ತು ಸಮೃದ್ಧಿ, ಆರೋಗ್ಯ ಎಲ್ಲ ಲಭಿಸುತ್ತೆ ಅಂತ ಪುರಾಣಗಳು ಹೇಳುತ್ತೆ ಮತ್ತು ಸಂತರುಗಳು ಹೇಳಿಕೊಂಡು ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ವರ್ಷ ನಾವು ದಶರುದ್ರಯಾಗವನ್ನು, ಶತರುದ್ರಯಾಗವನ್ನು ಕೂಡ ಹಮ್ಮಿಕೊಂಡಿದ್ದೀವಿ.
ಮುಂದಿನ ವರ್ಷ ಮಳೆ ಬೆಳೆ ಚೆನ್ನಾಗಾಗುತ್ತೆ ಸ್ವಾಮೀಜಿ.
ಖಂಡಿತವಾಗಿ ಆಗುತ್ತೆ.
ಈ ಪಾಲನಹಳ್ಳಿ ಮಹಾಕ್ಷೇತ್ರದಲ್ಲಿ ಸುಮಾರು 20 ವರ್ಷದಿಂದ ಸತತವಾದಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಮಠದ ವತಿಯಿಂದ ಸಾರ್ವಜನಿಕರ ಮನಸ್ಸು ಸೆಳೀತಕ್ಕಂಥ ಒಂದು ಶಕ್ತಿಯುತವಾದ ಕೇಂದ್ರವಾಗಿ, ಭಕ್ತಿ ಕೇಂದ್ರವಾಗಿ, ಜ್ಞಾನ ಕೇಂದ್ರವಾಗಿ ಬೆಳೀತಕ್ಕಂಥ ಶಕ್ತಿ ರೂಪಿಸಿ ಇವತ್ತು ಸಮಾಜಕ್ಕೆ ಅರ್ಪಣೆ ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ವರ್ಷ ಈ ವರ್ಷ ಸಹ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ಜನಸಾಮಾನ್ಯರಿಗೆ ಅವರಿಗೆ ಅವರವರ ಮನಸ್ಸಿನ ಭಾವನೆಗಳ ತಕ್ಕಂತೆ ಮಾಡೋದಕ್ಕೆ ಬದಲು ಸಮಾಜದಲ್ಲಿ ಏನು ವಿಶೇಷವಾದ ಬದಲಾವಣೆ ಏನಾದರೂ ಮಾಡೋಕ್ಕೆ ಸಾಧ್ಯನಾ, ಜನಗಳು ಜ್ಞಾನ, ಭಕ್ತಿ, ವೈರಾಗ್ಯ ಅನ್ನೋ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿನೂ ಕೂಡ ರೂಪಿಸ್ಬೇಕು. ಮತ್ತು ಇವತ್ತಿನ ಪ್ರಪಂಚದಲ್ಲಿ ಎಲ್ಲನೂ ಕಳ್ಕೊಂಡು ಹೋಗ್ತಾ ಇದೆ, ತನ್ನ ಮನಸ್ಥಿತಿನೇ ಕಳ್ಕೊಂಡು ಯಾವುದೋ ವಿರುದ್ಧವಾದ ದಿಕ್ಕಿಗೆ ಹೋಗ್ತಕ್ಕಂಥ ಕಾಲದಲ್ಲೂ ಕೂಡ ಇಂಥ ಒಂದು ವಿಶೇಷವಾದ ಶಕ್ತಿ ಕೇಂದ್ರ ಬೆಳೆದು ಈ ಜ್ಞಾನ ಕೇಂದ್ರವಾಗಿ ಬೆಳೀತದೆ. ವರ್ಷ ವರ್ಷ ಈ ಮಹಾಶಿವರಾತ್ರಿಯಲ್ಲಿ ವಿಶೇಷವಾದಂಥ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅಲ್ಲಿ ಸೇವೆ ಮಾಡ್ತಕ್ಕಂಥ ಅನೇಕ ಮಹನೀಯರಿಗೆಲ್ಲ ಗೌರವಯುತವಾದಂಥ ಸನ್ಮಾನ ಮಾಡೋದು, ಆಮೇಲೆ ಕಲಾವಿದರನ್ನು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಮತ್ತು ಈ ಗ್ರಾಮೀಣ ಪ್ರದೇಶದಲ್ಲಿ ಏನೇನು ನಶಿಸಿ ಹೋಗಿರ್ತಕ್ಕಂಥ ಕೆಲವು ಅಂಶಗಳಿದ್ದಾವೆ ಅವನ್ನೆಲ್ಲನೂ ಕೂಡ ಮತ್ತೆ ಪ್ರಜ್ವಲಗೊಳಿಸ್ತಕ್ಕಂಥದ್ದು, ಅವ್ರಿಗೆ ಶಕ್ತಿ ತುಂಬುವಂಥದ್ದು. ಯಾವುದು ನಶಿಸಿ ಹೋಗಿಲ್ಲ, ನಮ್ಮಲ್ಲಿರ್ತಕ್ಕಂಥ ಅನಾದರಣೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ, ನಮ್ಮಲ್ಲಿರ್ತಕ್ಕಂಥ ಸಂಕುಚಿತ ಭಾವನೆಗಳಿಂದ ಇವೆಲ್ಲ ಕಳ್ಕೊಂತೀವಿ ವಿನಃ ಜ್ಞಾನದೃಷ್ಟಿಯಿಂದ ನೋಡಿದಾಗ ಇವು ಯಾವುದು ಕಳೆಯುವಂಥವಲ್ಲ, ಶಕ್ತಿಯುತವ. ಅದಕ್ಕೆ ದೈವದತ್ತವಾಗಿ ಈ ಕ್ಷೇತ್ರದಲ್ಲಿ ವಿಶೇಷವಾದ ಶಕ್ತಿ ಬೆಳೀತಾ ಇದೆ. ಇದು ಮುಂದೆನೂ ಕೂಡ ಬೆಳಿಬೇಕಾಗ್ತದೆ. ಇನ್ನೂ ವಿಶೇಷವಾಗಿ ನಮ್ಮ ಗಮನದಲ್ಲಿರೋ ಪ್ರಕಾರ ಇದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇದರ ಶಕ್ತಿಯನ್ನು ನೋಡಬೇಕಾಗಿದೆ, ಕೇಳಬೇಕಾಗಿದೆ ಅನ್ನೋದನ್ನು ನಮ್ಮ ಭಾವನೆ ಇದೆ. ಈ ಕಾರ್ಯದಲ್ಲಿ ಯಾವುದೇ ಕುಂದುಕೊರತೆ ಬರದಂತೆ ಸ್ವಾಮೀಜಿಯವರು ತನು ಮನ ಧನ ತಮ್ಮ ಶಕ್ತಿಯನ್ನೆಲ್ಲ ತ್ಯಾಗ ಮಾಡಿ ಈ ಕ್ಷೇತ್ರದ ಪಾಲನಹಳ್ಳಿ ಕ್ಷೇತ್ರ, ಪಾಲನಹಳ್ಳಿ ಮಠ ಅಂದರೆ ಇದು ಪುಣ್ಯಭೂಮಿ ಕ್ಷೇತ್ರವಾಗಿ ಬೆಳೆಯತಕ್ಕಂಥ ಒಂದು ಶಕ್ತಿ ಪಡೆದಿದೆ ಅಂತ ನಾವು ತಿಳ್ಕೊಂಡು ನಾವು ಈ ಕ್ಷೇತ್ರಕ್ಕೆಲ್ಲ ಭಕ್ತರಾಗಿದ್ದೀವಿ ಮತ್ತು ಕೈಲಾದಷ್ಟು ಸೇವೆ ಮಾಡ್ತಕ್ಕಂಥ ಮನಸ್ಸು ದೇವರನ್ನು ಕೊಟ್ಟಿದ್ದಾನೆ. ಬರ್ತಿದ್ದೀವಿ, ಮಾಡ್ತಾಯಿದ್ದೀವಿ, ಜನಗಳು ಬರ್ತಾ ಇದ್ದಾರೆ. ಇದು ಜನಗಳಿಗೆ ಅಪಾಸ್ಯಕ ಆಗ್ತಕ್ಕಂಥ ರೀತಿಯಲ್ಲಿ ಸಮಾಜದಲ್ಲಿ ಒಂದು ವಿರುದ್ಧವಾದ ದಿಕ್ಕು ಹೋಗಬಾರ್ದು, ಇದು ಸನ್ಮಾರ್ಗದಲ್ಲಿ ಹೋಗ್ತಕ್ಕಂಥ ಒಂದು ಕ್ಷೇತ್ರವಾಗಿ ಬೆಳಿಬೇಕು ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಗುರುಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಆ ಒಂದು ತಪಸ್ಸಿನ ಫಲದ ಶಕ್ತಿ ಪ್ರಜ್ವಲವಾಗಲಿ ಅಂತ ಹೇಳಿ ನಾವು ಹಾರೈಸ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.